ಈ ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಡಿಸೆಂಬರ್ನಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಮುಹೂರ್ತ ನಿಗದಿ ಅನ್ನೋ ಮಾಹಿತಿ ಕೇಳಿ ಬರ್ತಿದೆ. ಈ ಕುರಿತ ಅಪ್‌ಡೇಟ್ಸ್ ಏನಿದೆ?
ಮೇಘನಾ, ಸರಿಸುಮಾರು ಐದು ವರ್ಷ ಆಯ್ತು. ಐದು ವರ್ಷಗಳಿಂದನೂ ಸಹ ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆದಿಲ್ಲ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಳಲ್ಲಿ ಜನಪ್ರತಿನಿಧಿಗಳೇ ಇಲ್ಲ. ಒಂದ್ ರೀತಿ ಗ್ರಾಮಾಡಳಿತ ಏನು ದಿಲ್ಲಿಯಿಂದ ಹಳ್ಳಿಗೆ ಆಡಳಿತ ಆಗ್ಬೇಕು ಅಂತ ಇತ್ತು. ಆದ್ರೆ ಆ ಗ್ರಾಮ ಪಂಚಾಯತಿ, ಈ ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕ್ ಪಂಚಾಯತಿಗಳು ಚುನಾವಣೆ ನಡೀತೇನೆ ಅಲ್ಲಿ ಎಲ್ಲವನ್ನು ಸಹ ಅಧಿಕಾರಿಗಳೇ ನೋಡ್ಕೊಳ್ಳೋ ಸ್ಥಿತಿ ಬಂದಿದೆ. ಹೀಗಾಗಿ ಇದ್ರ ಬಗ್ಗೆ ಹೈಕೋರ್ಟ್ ನಲ್ಲೂ ಸಹ ಒಂದು ಅರ್ಜಿ ವಿಚಾರಣೆ ಇತ್ತು. ಆಗ ಹೈಕೋರ್ಟ್ ತಾಕೀತ್ ಮಾಡಿತ್ತು, ಆದಷ್ಟು ಬೇಗ ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನ ಮಾಡಿ ಅಂತೇಳಿ, ಮೀಸಲಾತಿಯನ್ನ ನಿಗದಿ ಮಾಡಿ ಅಂತೇಳಿ. ಆದ್ರೆ ಈ ಹಿಂದೆ ಮೀಸಲಾತಿಯ ನಿಗದಿ ಆಗಿತ್ತು, ಅದಕ್ಕೆ ಅಬ್ಜೆಕ್ಷನ್ ಬಂದು ಮತ್ತೆ ಮೀಸಲಾತಿ ನಿಗದಿ ಮಾಡ್ತೀವಿ ಅಂತೇಳಿ. ಅಂದ್ರೆ ಇಲ್ಲಿ ವಾಸ್ತವವಾಗಿ ಆಗಿದೆ ಏನಂದ್ರೆ, ಈ ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರ ಆಗಿರ್ಬೋದು ಅಥವಾ ಈಗ ಇರುವಂತ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಇವರಿಗೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನ ಮಾಡ್ಲಿಕ್ಕೆ ಆಸಕ್ತಿ ಇದ್ದಿಲ್ಲ ಇದುವರೆಗೂ. ಯಾಕಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಚುನಾವಣೆ ಹತ್ರ ಇದೆ, ಮತ್ತೆ ಈ ಚುನಾವಣೆ ಮಾಡೋದ್ ಬೇಡ ಅಂತ ಅವ್ರ ಮನಸ್ಸಲ್ಲಿತ್ತು. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಅವರು ಸಹ ಮುಂದೆ ತಳ್ಳಕ್ಕೆ ನೋಡಿದ್ರು. ಹಾಗಾಗಿ ಯಾಕಂದ್ರೆ ಲೋಕಸಭೆ ಚುನಾವಣೆ ಇತ್ತು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಈಗ ಅದಕ್ಕೆ ಮುಹೂರ್ತ ಕೂಡ್ ಬರ್ತಾರ ಕಾಣ್ತಾ ಇದೆ. ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಅವರು ಈ ವರ್ಷದ ಅಂತ್ಯದಲ್ಲೇ ಡಿಸೆಂಬರ್ ಒಳಗೇನೆ ಸ್ಥಳೀಯ ಸಂಸ್ಥೆ ಚುನಾವಣೆಯನ್ನ, ಅಂದ್ರೆ ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕ್ ಪಂಚಾಯತಿ ಚುನಾವಣೆಯನ್ನ ಮಾಡ್ತೇವಿ, ಮೀಸಲಾತಿನ ಸಹ ಅಂತಿಮಗೊಳಿಸ್ತೀವಿ ಅನ್ನುವಂತ ಒಂದು ಮಾತನ್ನ ಆಡಿದ್ದಾರೆ. ಹುಬ್ಳಿಯಲ್ಲೇ ಅವರು ಮಾತಾಡ್ತಾ ಈ ವಿಷಯವನ್ನು ಹೇಳಿದ್ದಾರೆ. ಹಾಗಾಗಿ ಈಗ ಮತ್ತೆ ಎಲ್ಲಾ ಕಡೆ ರಾಜಕಾರಣ ಮತ್ತೆ ಗರಿಗೆದರಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರಿಯಾಂಕ್ ಖರ್ಗೆ ಅವರೇ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಅನಿವಾರ್ಯ ಇತ್ತು ಚುನಾವಣೆ ಮಾಡಿ ಎಷ್ಟು ದಿವಸ ತನಕ ತಡೆ, ಇಷ್ಟು ದಿನ ತಡೆ ತಡೆ ಹಿಡಿದಿದ್ದಾರೆ. ಬಟ್ ಇನ್ನು ತಡೆ ಹಿಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಹೈಕೋರ್ಟ್ ಸಹ ಸೂಚನೆಯನ್ನ ಕೊಟ್ಟಿತ್ತು. ಈ ನಿಟ್ಟಿನಲ್ಲಿ ಡಿಸೆಂಬರ್ ಒಳಗೇನೆ ಸ್ಥಳೀಯ ಸಂಸ್ಥೆ ಚುನಾವಣೆ ಆಗುವ ಎಲ್ಲಾ ಸಾಧ್ಯತೆ ಕಾಣ್ತಾ ಇದೆ. ಆದ್ರೆ ಅದಕ್ಕಿಂತ ಮುಂಚೆ ಮೀಸಲಾತಿ ಘೋಷಣೆ ಆಗ್ಬೇಕು, ಮೀಸಲಾತಿಗೆ ಅಬ್ಜೆಕ್ಷನ್ ಗಳನ್ನ ಕಾಲ್ ಮಾಡ್ಬೇಕು, ಅದಾದ ನಂತರ ಮತ್ತೆ ಕರಡು ಮೀಸಲಾತಿ ಏನಿರುತ್ತೆ ಅದನ್ನು ಫೈನಲ್ ಮೀಸಲಾತಿಯನ್ನು ಮಾಡಬೇಕು. ಬಹುಶಃ ಈ ಎಲ್ಲಾ ಪ್ರೊಸೆಸ್ಗಳು ಇನ್ ಒಂದು ತಿಂಗಳು ಎರಡು ತಿಂಗಳಲ್ಲಿ ಆದ್ರೆ ಡಿಸೆಂಬರ್ ಅಲ್ಲಿ ಚುನಾವಣೆ ಆಗೋದು ಖಚಿತ ಅಂತಾನೆ ಹೇಳ್ಬೋದು. ಹಾಗಾಗಿ ಈಗ ಹೈಕೋರ್ಟ್ ಸಹ ಹೇಳಿರೋದ್ರಿಂದ ಮತ್ತೆ ಸಾರ್ವಜನಿಕ ವಲಯದಲ್ಲೂ ಮತ್ತೆ ಎಲ್ಲಾ ಕಡೆನೂ ಒತ್ತಾಯ ಬರ್ತಾ ಇರೋದ್ರಿಂದ ಈಗ ರಾಜ್ಯ ಸರ್ಕಾರವು ಮನಸ್ಸು ಮಾಡಿದೆ ಡಿಸೆಂಬರ್ ಒಳಗೇನೆ ಚುನಾವಣೆ ಆಗಬಹುದು ಅಥವಾ ಒಂದ್ ಸ್ವಲ್ಪ ವ್ಯತ್ಯಾಸನೂ ಆಗ್ಬೋದು. ಆದ್ರೆ ಈಗ ಹಾಲಿ ಕಾಂಗ್ರೆಸ್ ಸರ್ಕಾರ ಏನಿದೆ ಚುನಾವಣೆಗೆ ಮುಂದಾಗಿದೆ, ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಮುಂದಾಗಿದೆ ಅನ್ನೋದೇ ಈಗ ಇರ್ತಕ್ಕಂಥ ಪ್ರಮುಖ ವಿಷಯ. ಮೇಘನಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.